ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಬಿಸಿ ಬಿಸಿ ragi mudde ಮತ್ತು ಮೂರು ಸೊಪ್ಪುಗಳನ್ನು ಬೆರೆಸಿ ಜೊತೆಯಲ್ಲಿ ಮಾಡುವಂತಹ ಮಸೊಪ್ಪು ಸಾರು. ಈಗಂತೂ ಅವರೆಕಾಯಿ ಸೀಸನ್ ಅಲ್ವಾ, ಮಸೊಪ್ಪು ಸಾರು, ಬಸ್ಸಾರು ಏನು ಮಾಡಿದ್ರೂ ತುಂಬ ರುಚಿಯಾಗಿರುತ್ತೆ ಅವರೆಕಾಯನ್ನು ಹಾಕಿ. ಈ ಸೀಸನ್ ಮುಗಿಯೋವರೆಗೂ ಸೆ ಎಲ್ಲರ ಮನೆಯಲ್ಲೂ ಅವರೆಕಾಯಿ ಸಾಂಬಾರೇ ಅಲ್ವಾ. ಬಿಸಿ ಬಿಸಿ ಮ ಸಾಂಬಾರು ಮತ್ತು ಮುದ್ದೆ ಮಧ್ಯಾಹ್ನ ಮಾಡಿದ್ದೆ. ಸೊ ರೆಸಿಪಿ ನೋಡೋಣ ಬನ್ನಿ. ಹಾಗೆಯೇ ರೆಸಿಪಿ ನೋಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈಗ ಒಂದು ಪಾತ್ರೆ ಇಟ್ಕೊಂಡು ಪಾತ್ರೆಗೆ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಎರಡು ಲೀಟ್ರ್ ನೀರನ್ನು ಹಾಕಿಬಿಟ್ಟು ಚೆನ್ನಾಗಿ ಕುದಿಲಿಕ್ಕೆ ಬಿಡೋಣ. ಇಲ್ಲಿ ಕಾಳು ಸ್ವಲ್ಪ ಅಳಸಂದ್ರಿ ಇತ್ತು, ಒಂದು ಸ್ವಲ್ಪನೇ ಇತ್ತು ಅವರೆಕಾಳು. ಇದನ್ನು ಹಾಕಿಬಿಟ್ಟು ಸ್ವಲ್ಪ ರಾಗಿ ಹಿಟ್ಟನ್ನು ಹಾಕಿ ಈ ರೀತಿ ಕೇರ್ಕೊಳ್ಬೇಕು. ಅದರಲ್ಲಿರೋ ಹುಳು ಎಲ್ಲ ಬಂದ್ಬಿಡುತ್ತೆ. ಸಣ್ಣ ಹುಳು ಒಂದೊಂದು ಸಾರಿ ಇರುತ್ತೆ, ಈ ರೀತಿ ಮಾಡಲೇಬೇಕಾಗುತ್ತೆ. ನೋಡಿ, ಇಲ್ಲಿ ಸೊಪ್ಪುಗಳಿಗೆ ಬಂದರೆ ಪಾಲಕ್ ಸೊಪ್ಪು ಹಾಗೆಯೇ ಸಬ್ಬಕ್ಕಿ ಸೊಪ್ಪು, ಒಂದೇ ಒಂದು ಇಡೀ ದಂಟಿನ ಸೊಪ್ಪು, ಖಾರಕ್ಕೆ ಹಸಿಮೆಣಸಿಕಾಯಿ, ಒಂದು ಟೊಮೊಟೊ, ಎರಡು ಈರುಳ್ಳಿ, ಒಂದು ಎರಡು ದಪ್ಪು ಬೆಳ್ಳುಳ್ಳಿಯನ್ನು ಸುಲಿದು ಹಾಕ್ಕೊಂಡು ಒಂದು ಸ್ಪೂನ್ ಎಣ್ಣೆ ಹಾಕಿ ಲಿಡ್ ಮುಚ್ಚಿ ಬಿಟ್ಟು ಒಂದು ಹತ್ತು ನಿಮಿಷ ಬೇಯಿಸ್ಕೊಳ್ಳೋಣ ಸಾಕು. ಸೊಪ್ಪು ಕಾಳಲ್ವಾ, ಬೇಗ ಬೆಂದ್ಕೊಂಬಿಡುತ್ತೆ. ನೋಡಿ, ಈ ರೀತಿ ಬೆಂದ್ಕೊ ಬೆಂದಿದಾದಮೇಲೆ ಬಸ್ಕೊಂಡು ಮಿಕ್ಸಿ ಜಾರ್ಗೆ ಸ್ವಲ್ಪನೇ ಕೊಬ್ಬರಿ, ಒಂದು ಅರ್ಧ ಚುಪ್ ಕೊಬ್ಬರಿಯನ್ನು ಫಸ್ಟು ಈ ರೀತಿ ರುಬ್ಕೊಂಡು ಆಮೇಲೆ ಸೊಪ್ಪನ್ನು ಹಾಕಿ ರುಬ್ಕೊಳ್ಳೋಣ. ನಾನು ಏನು ಹಾಕಿದ್ದೆ, ಟೊಮೊಟೊ, ಈರುಳ್ಳಿ ಮತ್ತು ಎಲ್ಲ ಹಾಕಿ ಉಪ್ಪನ್ನು ಹಾಕಿ ಮಿಕ್ಸಿ ಜಾರಲ್ಲಿ ಹಾಗೆ ರುಬ್ಬೋದ್ರಿಂದ ಸಿಡಿಯುತ್ತಲ್ವ, ಒಂದೊಂದು ಸಾರಿ ಮಿಕ್ಸಿ ಜಾರ್ ಹಾಕಿದ ತಕ್ಷಣವೇ ಗುರ್ರಂತ ಎಗರ್ಬಿಡುತ್ತೆ. ಆ ರೀತಿ ಆಗಲ್ಲ, ಉಪ್ಪು ಹಾಕಿ ಸೊಪ್ಪು ಜೊತೆ ರುಬ್ ರುಬ್ಬೋದ್ರಿಂದ. ಸಾಂಬಾರು ಕಂಟೆಸ್ಟೆನ್ಸಿ ಎಷ್ಟು ಬೇಕೋ ಅಷ್ಟು ನೋಡಿ ಲಿಡ್ ಮುಚ್ಚಿ ಒಂದು ಐದು ನಿಮಿಷ ಕುದಿಸ್ಕೊಂಡ್ರೆ ಬಿಸಿ ಬಿಸಿ ಆಗಿರೋ ಅಂತಹ ಮಸೊಪ್ಪು ರೆಡಿ. ಯಾರಿಗೆಲ್ಲ ಮಸೊಪ್ಪು ಮುದ್ದೆ ಇಷ್ಟ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಫೈನಲಿ ಒಗ್ಗರಣೆ, ಎಣ್ಣೆ, ಸಾಸಿವೆ, ಕರಿಬೇವನ್ನು ಹಾಕಿ ಒಗ್ಗರಣೆ ಕೊಟ್ಟರೆ ಮಸೊಪ್ಪಂತೂ ರೆಡಿ, ಸೂಪರಾಗಿರುತ್ತೆ. ಈಗ ಮುದ್ದೆಗೂ ಹಾಗೆ ಇಟ್ಟಿದ್ದೆ, ಮಧ್ಯಾಹ್ನ ಊಟಕ್ಕೆ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ತುತ್ತು ಊಟ ಮಾಡೋರು ಇನ್ನೂ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಹಾಗೆ ಚಳಿಗಾಲದಲ್ಲಿ ಕೋಲ್ಡ್ಗೆ ಪಾಲಕ್ ಜೊತೆ ಸ್ವಲ್ಪ ಸಬ್ಬಕ್ಕಿ ಹಾಕೋದ್ರಿಂದ ಹೀಟಾಗೂ ಇರುತ್ತೆ ಬಾಡಿಗೆ. ಸೊ ಅದರಿಂದ ಹಾಕ್ಕೊಳ್ಳಿ. ಈಗ ಬಿಸಿ ಬಿಸಿ ರಾಗಿ ಮುದ್ದೆನ ಮಸೊಪ್ಪು ಜೊತೆ ತಿಂತಾಯಿದ್ರೆ ತುಂಬ ರುಚಿಯಾಗಿರುತ್ತೆ. ಯಾರ ಮನೇಲೆಲ್ಲ ತುಂಬ ಈ ರೀತಿ ಮಸೊಪ್ಪು ಮಾಡ್ತೀರಾ ನನಗೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಬಿಸಿ ಬಿಸಿ ಮುದ್ದೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದರೆ ಅಂತ ವಾವ್, ಎಷ್ಟು ಸೂಪರಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಇದೆಲ್ಲ ಹಳ್ಳಿ ಸೊಗಡಿನ ಸಾಂಬಾರುಗಳಿದು.
ಭವ್ಯಾಕ್ ನಳ್ತಾವಳೆ.
ಆ ಸೀಸನ್ನಲ್ಲಿ ಏನು ತರಕಾರಿ ಸಿಗುತ್ತೆ, ಸೊಪ್ಪುಗಳು ಸಿಗುತ್ತೆ, ಅದನ್ನು ಹಾಕಿ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ. So okay friends.